Welcome back to my YouTube channel. ಇದು ಉಚ್ಚಿ ಲಾಸ್ಯ.
ಸೊ ತುಂಬಾ ದಿವಸ ಆದ್ಮೇಲೆ ಯೂಟ್ಯೂಬ್ ಚಾನಲ್ ವಾಪಸ್ ಬಂದಿದ್ದೀನಿ. ಎಲ್ಲರೂ ನನ್ನ ಮಿಸ್ ಮಾಡ್ಕೊಂಡಿದ್ರಿ ಅಂತ ಗೊತ್ತು. ಪರವಾಗಿಲ್ಲ, ನಿಮ್ಮ ನೋವು ಎಲ್ಲ ನನಗೆ ಅರ್ಥ ಆಗುತ್ತೆ.
ಇದು ಗ್ರೀಷ್ಮ ಅವರು, ಅವ್ರೇನೋ ಮೇಕಪ್ ಮಾಡ್ಕೋತಾ ಇದ್ದಾರೆ. ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಲಾಸ್ಯ ಇವಾಗ ಬಸ್ಸಲ್ಲಿ?
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟಾಗ್ ಹೋಗ್ತಾ ಇದೀವ. ಯಾಕೆ ಚಾಮುಂಡಿ ಬೆಟ್ಟಾಗ್ ಹೋಗ್ತಾ ಇದೀವಿ ನಾವು? ಬಸ್ ಅಲ್ಲಿ ಚಾಮುಂಡಿ ಬೆಟ್ಟ ಅಂತ ಬರ್ತಿದೆ. ಸೊ ನಾವು ಚಾಮುಂಡಿ ಬೆಟ್ಟ ಅಂತ ಹೋಗ್ತಾ ಇದೀವಿ ಈಗ. ಸೊ ನಾವು ಅಲ್ಲಿ ಹೆಂಗಿರತ್ತೆ ವ್ಯೂ ಎಲ್ಲ ತೋರಿಸ್ತೀವಿ, ಫಾಗ್ ಎಲ್ಲ ಇದೆ.
ಎಷ್ಟು ರಶ್ ಇದೆ ಅಂತ ತೋರಿಸ್ತೀವಿ ಗೈಸ್. ಇಲ್ಲೇ ಇಷ್ಟು ರಶ್ ಇದೆ.
ನಾವು ಬಂದ್ ಅವರಮ್ಮ ನೋಡಿ ಡಿಪ್ರೆಷನ್ ಅಲ್ಲಿ ಏನೋ ವ್ಯೂ ನೋಡ್ತಾ ಇದಾರೆ. ಆಯ್ತು.
ಎಷ್ಟು ರಶ್ ಇದೆ ಅಂದ್ರೆ ಗೈಸ್, ಇನ್ನ ಇಲ್ಲೇ ಇಷ್ಟು ರಶ್, ಅಲ್ಲಿ ಹೋದ್ಮೇಲೆ ಮುಗೀತು ನಮ್ಗೆ. ಎರಡ್ ಅವರ್ ಅಂದ್ರೆ ಪಕ್ಕ ನಿಂತ್ಕೊಂತೀವಿ.
ನೋಡೋಣ ಹೆಂಗಿರತ್ತೆ ದೇವಸ್ಥಾನ ಅಲ್ಲಿ ಅಂತ.
ಇವಳು ಫಸ್ಟ್ ಟೈಮ್ ಅಂತ ಗುರು ಹೋಗ್ತಾ ಇರೋದು
ಹೌದು, ಫಸ್ಟ್ ಟೈಮ್ ಮೈಸೂರಿಗೆ ಬಂದಿದ್ದೆ, ಆದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ
ಏನು.
ನೋಡಿ ಮೈಸೂರು ರೋಡು ಎಷ್ಟು ಗ್ರೀನರಿ, ಎಷ್ಟು ಚಂದ ಇದೆ. ಈ ವೆದರಿಗೂ ನಾವು ಬಂದಿರೋದಕ್ಕೂ ಈ ಬೆಳಿಗ್ ಬೆಳಿಗ್ಗೆ ಸೂಪರ್ ಆಗಿದೆ ಗಾಯ್ಸ್. ನೋಡಿ ನೋಡಿ ವೆದರ್ ನೋಡಿ ಗಾಯ್ಸ್. ಫಾಗ್ ಓ ಸೈಕ್ ಆಗಿದೆ. ದೇವರಲ್ಲ ರಾಜ ಅಷ್ಟೇ. ಕೊಟ್ಟಿದ್ದಾಳೆ. ಅದು ಘಾಟ್ ಸೆಕ್ಷನ್ ಅಲ್ಲ ಅಂತೆ, ಏನ ಕಾರ್ಡ್ ಸೆಕ್ಷನ್, ಕಾರ್ಡ್ ಸೆಕ್ಷನ್ ಅಂತೆ ಇದು. ಇದು
ಹೌದು ನೋಡಿ, ಕಾಡಿದೆ ಅಲ್ಲಿ ಮೇಲೆ.
ಆ ಕಾವು ಅಷ್ಟು ಇಲ್ಲ ಇಲ್ಲ ಅಲ್ಲಿ.
ಮೇಲ್ ನೋಡಿ ಸ್ವಲ್ಪ
ಫಸ್ಟ್ ಆಫ್ ಆಲ್ ಇದು ಘಾಟ್, ಇದು ಕಾರ್ಡ್ ಸೆಕ್ಷನ್ ಅಂತೆ.
ನೋಡಿ, ಮೇಲೆ ಕಾಡು ಅಲ್ವಾ?
ವಾವ್, ಎಷ್ಟ್ ಚೆನ್ನಾಗಿದೆ ನೋಡಿ ವ್ಯೂ. ವಾವ್, ನೋಡಿ ಗಾಯ್ಸ್, ಸಕ್ಕತ್ತಾಗಿದೆ ವ್ಯೂ ಮಾತ್ರ.
ಗಾಯ್ಸ್ ನೋಡಿ ಗಾಯ್ಸ್,
ಫಾಗ್ ನೋಡಿ, ವಾವ್.
ಇಡೀ ಮೈಸೂರೇ
ಫೋನಲ್ಲಿ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಮಾತ್ರ ಕಣ್ಣಿಗ್ ಮಾತ್ರ ಸಕ್ಕತ್ತಾಗ್ ಕಾಣಿಸ್ತಾ ಇದೆ.
ಎಲ್ಲಾರು ನಿಂತ್ಕೊಂಡ್ ಬಿಡ್ತಾರೆ, ಇಲ್ಲೇ ಹಾಲ್ಟೆ ಆಗ್ಬಿಡ್ತಾರೆ ಇಲ್ಲೇ.
ನಾವ್ ಇವಾಗ ಬಂದಿದೀವಿ ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟಕ್ಕೆ.
ಚಾಮುಂಡಿ ಪಟಾಕಿ ನೋಡಿ ಗಾಯ್ಸ್, ಇಲ್ಲಿ
ಏನೋ ತಗೋತಾಳಂತೆ guys ಇವಳು.
ಇದು ತಗೋಬೇಕಂತೆ ಲಾಸ್ಯ. ನೋಡೋಣ ತಗೊಳ್ಳೋದಾ ಇಲ್ವಾ ಅಂತ. ಅವರಿಬ್ರು ಹೋಗ್ತಾ ಇದಾರೆ, ಹೋಗ್ತಾ ಇದಾರೆ, ಹೋಗ್ತಾನೆ ಇದಾರೆ. ಹೋಗ್ಲಿ ಹೋಗ್ಲಿ. Okay guys, we are ending the
We are not ending, we are passing.
but we are passing. ಇಟ್ಕೊಂಡು
ಇದು ಶ್ರೀ ಸೀತಾಪತಿ ಕಲಾಸಾಧನ ವಿಷ್ಣು ಜಲಭಕ್ತ ಜನ.
Literally ಅಲ್ಲಿ ಫಾಗ್ ನೋಡಿ, ಏನ್ ಸಕ್ಕತ್ತಾಗ್ ಕಾಣಿಸ್ತಾ ಇದೆ, ಏನ್ ಸಕ್ಕತ್ತಾಗಿದೆ. ಇನ್ನೇನ್ ಬೇಕು ಹೇಳಿ ನಿಮ್ಗೆ. ನಾನ್ ಫಸ್ಟ್ ಟೈಮ್ ಬರ್ತಾ ಇರೋದು. ಎಷ್ಟು ರಶ್ ಇದೆ ನೋಡಿ. ಇವತ್ತು ಬೇರೆ ಸಂಡೇ, ಫುಲ್ ರಶ್. ಲೋಟಸ್ ಎಷ್ಟು ಚೆನ್ನಾಗಿದೆ
ಲೇ ಅಲ್ಲಿ ಬೈ.
ಹೇಳಿ ನೋಡಿ. ನಾವ್ ಇವಾಗ ಬಂದಿದೀವಿ, ಎಷ್ಟು ಕ್ಯೂ ಇರುತ್ತೋ ಇನ್ನು. ಯಾವಾಗ ಹೋಗ್ತೀವೋ ನಾವು ದರ್ಶನಕ್ಕೆ. ಬಂದ್ಬಿಟ್ಟು ಎರಡು ಟಿಕೆಟ್ ಫ್ರೀಯಾಗಿ ಕೊಟ್ಟೋದ್ರು, ಮತ್ತೆ ಇದು ಕೊಟ್ಟೋಗಿದ್ದಾರೆ ಹೂವು ಕಾಯಿ ಎಲ್ಲ. ಲಿಟ್ರಲಿ we are like ಏ
ನಾನಂತೂ ಫುಲ್ ಸರ್ಪ್ರೈಸ್ ಆದೆ. ಎಷ್ಟು ಕ್ಯೂಟ್ ಆಗಿ ಕೊಟ್ರು ಗೊತ್ತಾ?
ನಾವ್ ಅನ್ಕೊಂಡ್ವಿ ನಮ್ಮಮ್ಮ ತಗೋತಾ ಇದಾರೆ ಅವ್ರ ಹತ್ರ ಅಂತ.
ಗೈಸ್, ಲೋಟಸ್
ಅಲ್ಲ, ಹಾ ಲೋಟಸ್ ಇದ್ಯಾ?
ಲೋಟಸ್ ಇದೆ ಒಳಗಡೆ ಇಲ್ಲಿ, ಅದು ಫುಲ್ ಹರಳಿರೋದು.
ತೋರ್ಸು ತೋರ್ಸು, ಓಪನ್.
ಈ ಕಡೆ ನುಗ್ತಾರೆ.
ವಾವ್,
ಮೇನ್ ಗೇಟ್ ಅಲ್ಲಿ
ಎಷ್ಟು ಕ್ಯೂಟ್ ಆಗಿದೆ. ನೀನು ಅಷ್ಟೇ.
ಜನ ಬರ್ತಿರ್ತಾರೆ.
ಹೋಗ್ಲಿಕ್ಕೆ ದಾರಿ
ತಗೋ
ಸೈಡ್ ಬರ್ತಾರೆ.
ತಗೋ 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 ಸುಮ್ಮನೆ ಇಲ್ಲ.
ತಗೋ.
ಹಿಡ್ಕೋ ಕೈಯಲ್ಲಿ. ಅವನಿಗೆ ಇನ್ನೊಂದ್ಸತಿ ಬಂದ್ರೆ ನಿಂಗ್ ಬಾಯಿದೆ ಮಾಡ್ತೀನಿ ಅಂತ.
ಗೈಸ್ ನೋಡಿ ಗೈಸ್, ಎಷ್ಟು ರಶ್ ಇದೆ. ಹಂಡ್ರೆಡ್ ರುಪೀಸ್ ಎಷ್ಟು ರಶ್ ಇದೆ ಗೈಸ್. ಕಡೆ ತರ್ಟಿ ರುಪೀಸ್ ಅಂತೂ ಬಿಡ್ತಾನೆ ಇಲ್ಲ. ಫ್ರೀ ಅಂತ ನೋಡ್ಬೇಕಿತ್ತು ನೀವು. ಆ ಕಡೆ ಇಲ್ಲ, ಎಷ್ಟು ರಶ್ ಇದೆ ನೋಡಿ. ಬರೀ ಬ್ಲ್ಯಾಕ್ ಕಲರ್ ತಲೆಗಳೇ ಕಾಣಿಸುತ್ತೆ. ಆಕ್ಚುಲಿ ನಾನು ಇವಳು ಆ ಕಡೆ ಹೋಗ್ಬಿಟ್ಟಿದ್ವಿ, ಅಲ್ಲೇನೋ ಬಿಡ್ತಾ ಇದಾರಂತ.
ಎಷ್ಟು ಗಂಟೆಗೆ ಇಲ್ಲಿಗೆ? ನೈನಾ? ಲಿಟ್ರಲಿ ನೈನ್ ಓ ಕ್ಲಾಕ್ ಬಂದ್ವಿ. ಇವಾಗ ಲೆವೆನ್ ಟೆನ್. ಎಲ್ಲ ಪಾಪುಗಳು ಅಳ್ತಾ ಇದ್ದಾರೆ, ಅದು ಕೊಡ್ಸಿ ಇದು ಕೊಡ್ಸಿ ಅಂತ. ಅಲ್ಲೊಂದ್ ಪಾಪು ಅಳ್ತಾ ಇದೆ, ಆ ಪಾಪು ಅಲ್ಲೊಂದ್ ಪಿಂಕ್ ಕಲರ್ ಕಾಣಿಸ್ತಾ ಇತ್ತಲ್ಲ ಆ ಪಾಪು ಅಂತ ಐಸ್ ಕ್ರೀಮ್ ಹತ್ತು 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 ಫೈನಲಿ ಅದಕ್ಕೆ ಐಸ್ ಕ್ರೀಮ್ ಸಿಕ್ತು. ಈ ಪಾಪುಗೂ ಹತ್ತು ಹತ್ತು ಫೈನಲಿ ವಾಟರ್ ಮಿಲನ್ ಮ್ಯಾಂಗೋ ಸಿಕ್ತು.
ನಂಗೆ ವಾಟರ್ ಮೆಲನ್ ಬೇಕಾಗಿತ್ತು, ಇಲ್ಲ ಎಲ್ಲಾರು ತಿಂದ್ರು. ಒಂದೊಂದು ಚಿಕ್ಕ ಪೀಸ್.
ಇವ್ರು ನೋಡಿ ಸ್ಮೈಲಿಂಗ್ ಕ್ವೀನ್. ನಿಮ್ಗೆ ಏನ್ ಬೇಕು ಮ್ಯಾಮ್?
ನೀವೇನ್ ಕೊಡ್ಸಿದ್ರು ಸರಿನೇ.
ಓಯ್ ನೋಡ್ತಾನೆ ಇಲ್ಲ.
ಇಲ್ಲಿ ಆಂಟಿ ಅವರು ನಮ್ ಜೊತೆನೆ ಅಲ್ಲಿಂದ ಬಂದ್ರು, ಪಾಪ ನಮ್ಗಿಂತ ಹಿಂದೆ ಉಳ್ಕೊಂಡ್ಬಿಟ್ರು.
ಏ ಗ್ರೂಪ್ ಫೋಟೋ.
ಇಲ್ಲ YouTube vlog.
ಏ ಬೇಡಪ್ಪ, ನಿಮಗೆ ಫಾಲೋವರ್ಸ್ ಜಾಸ್ತಿ ಆಗುತ್ತೆ.
ಗೈಸ್ ಪ್ರಸಾದ ತಗೊಂಡಿದೀವಿ ಮೂರು, ಅದು ಹಂಡ್ರೆಡ್ ರುಪೀಸ್. ಬೇಗ ಬರ್ಬೇಕು, ಇಲ್ಲಾಂದ್ರೆ ಬೈಸ್ಕೊ. ಗೈಸ್ ಇಲ್ಲಿ ಎಷ್ಟು ಪೀಸ್ಫುಲ್ ಆಗಿದೆ, ಎಷ್ಟೇ ರಶ್ ಇದ್ರು ದೇವಸ್ಥಾನದ ಒಳಗ್ ಬಂದ ಮೇಲೆ ಒಂಥರ ಪೀಸ್ ಅನ್ಸುತ್ತೆ, ಹೊರಗಡೆ ಇದ್ದಾಗ ಗಜ್ಜಿ ಬಿಜ್ಜಿ ಅನ್ಸುತ್ತೆ.
ಫೈನಲಿ ನಾವು ಬಂದ್ವಿ ದೇವಸ್ಥಾನ ಒಳಗೆ ದರ್ಶನಕ್ಕೆ. ಇಲ್ಲಿ ತಿನ್ನೋದ್ ಬಿಟ್ಟು ಏನೂ ಕಾಣಿಸ್ತಾ ಇಲ್ಲ ಗುರು ನಂಗೆ. ದೇವಸ್ಥಾನ ಕಾಣಿಸ್ತಾ ಇದೆ, ಜಾಸ್ತಿ ತಿನ್ನೋದೇ ಕಾಣಿಸ್ತಾ ಇದೆ. ಮಳೆ ನೋಡಿ, ನಂಗಂತೂ ಫುಲ್ ಇಷ್ಟ ಆಗೋಯ್ತು ಈ ವೆದರು, ಈ ಊರು ತುಂಬಾ ಚೆನ್ನಾಗಿದೆ. ಲೈಕ್ ನಾನು ಮೈಸೂರಿಗೆ ಜಾಸ್ತಿ ಬಂದಿಲ್ಲ, ತ್ರೀ ಟೈಮ್ಸ್ ಏನೋ ಬಂದಿದ್ದೀನಿ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಇಷ್ಟ ಆಯ್ತು. ಕ್ಯೂ ಅಲ್ಲಿ ಒಂದು ತ್ರೀ ಅವರ್ಸ್ ಏನೋ ನಿಂತ್ವಿ ಆಲ್ಮೋಸ್ಟ್, ಬಟ್ ಚೆನ್ನಾಗಿತ್ತು. ಆದ್ರೆ ಒಂದ್ ಬೇಜಾರೇನು, ಅಷ್ಟು ತ್ರೀ ಅವರ್ಸ್ ಎಲ್ಲ ನಿಂತ್ರು ತ್ರೀ ಮಿನಿಟ್ಸ್ ಕೂಡ ನಮ್ಗೆ ದರ್ಶನ ಮಾಡಕ್ ಬಿಡ್ತಾ ಇಲ್ಲ ಅವರು, ಕೂರಕ್ಕೂ ಬಿಡ್ತಾ ಇಲ್ಲ. ಅದೊಂದು ಬೇಜಾರಾಯ್ತು, ಬಿಟ್ರೆ ಇಲ್ಲ. ಚುರ್ಮುರಿ ತಿಂತಾ ಇದೀವಿ. ಇವ್ರು ಯಾಕೋ ತಿಂತ ಇಲ್ಲ, ತಿಂಡಿ ಖಾಲಿ ಮಾಡಿದಾರೆ ಅನ್ಸುತ್ತೆ. ಅವ್ರು ಯಾರೋ ಹಿಂದೆ ಇರೋರು ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ ಗೈಸ್, ಪ್ರೀತಿಯ ತುತ್ತು.
ಲಾಸ್ಯ, ಏನ್ ಕೊಡ್ಸ್ತೀಯ ನಂಗೆ?
ಏನು?
ಏ, ಐಸ್ ಕ್ರೀಮ್.
ನೂರ ಎಂಬತ್ತು ಕೊಡ್ತೀರಾ?
ಸೀರಿಯಸ್ ಮತ್ತೆ ನೋಡಿ ಗೈಸ್, ಇವಾಗ ಒಂದ್ ಡಾಲರ್.
ನಂಗಿದ್ ಬೇಕು. ಇದು ಸ್ಕೇಟ್ ಇಂಟು ಲವ್ ಅಂತ ಒಂದು ಕಾರ್ಟೂನ್ ಇದೆ. ಛೀ, ಕಾರ್ಟೂನ್ ಅಂತೀನಿ, ಸಿ ಡ್ರಾಮಾ ಇದೆ. ಅದ್ರಲ್ಲಿ ಇದೇ ತರದೊಂದು ಲ್ಯಾಂಪ್ ಬರ್ತಾಳೆ.
ಏ, ಇದೊಂದು ಇದೆ ಅಲ್ಲ, ಶಿಪ್ ಇಂದು ಒಂದು ಕಾರ್ಟೂನ್ ಇದೆ ಶಿಪ್, ಅದ್ ಯಾವ್ದು ಗೊತ್ತಾಗ್ತಿಲ್ಲ ನಂಗೆ, ಬಟ್ ಒಂದಿದೆ ಅದು. ಬಾರ್ಗೇನಿಂಗ್ ಲಾಸ್ಯ.
ಹಂಡ್ರೆಡ್ ಅಥವಾ ಲಬೂಬು ತಗೊಂಡಿದ್ದೀನಿ, ಲಬೂಬು. ಹೋಗ್ತಾ ಇದೀವಿ ಮನೆಗೆ.
ಮನೆಗೆ.
ನಾವು ಆಶ್ರಮದಲ್ಲಿ ವ್ಲಾಗೇ ಮಾಡಿಲ್ಲ.
ಹ್ಮ್ ಅದೇ ಅಂದಿದ್ ನಾನು ಅವಾಗ್ಲೇ.
ಅಯ್ಯಯ್ಯೋ ಗೈಸ್, ಸೊ ನಾವ್ ಇವಾಗಿನ್ನು
ಇವಾಗ ಮೈಸೂರ್ ಜಂಕ್ಷನ್ ಅಲ್ಲಿ ಹೋಗ್ಬಿಟ್ಟು ಟಿಕೆಟ್ ತಗೊಂಡು ಟ್ರೈನಿಗೆ ಹೋಗಿ
ಟ್ರೈನ್ ಹೋಗ್ತೀವಿ. ಇಷ್ಟೊತ್ತು ನಾವು ನಮ್ಮ ಆಶ್ರಮಕ್ಕೆ ಹೋಗಿದ್ವಿ.
ಹೋಗಿದ್ವಿ.
ಎಷ್ಟು ಚೆನ್ನಾಗಿತ್ತು ಅಲ್ಲಿ. ನಾವಲ್ಲಿ ಆ ನೇಚರ್ ನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನಾವು ವ್ಲಾಗ್ ನೋಡೋದ್ ಮಾಡ್ತೀವಿ.
ವ್ಲಾಗ್ ಮಾಡಕ್ ಆಗಿಲ್ಲ ಮಾಡ್ಕೊಂಡು, ಯಾಕಂದ್ರೆ ನನ್ ಫೋನಲ್ಲಿ ಚಾರ್ಜ್ ಇದ್ದಿಲ್ಲ.
ಒಂದ್ ನಿಮಿಷ ಬನ್ನಿ, ಇಲ್ಲಿ ಒಬ್ರು ಕ್ಯಾಮ್ರಾಮನ್ ಇದ್ದಾರೆ. ನಾವು ಫಸ್ಟ್ ಅವ್ರ ಹತ್ರ ಹೋಗಿ ಫೋಟೋ ತೆಗ್ಸ್ಕೋಬೇಕು.
ನನ್ ಪ್ಲೀಸ್ ಪ್ಲೀಸ್
ಜಾಸ್ತಿ ಏನೋ ಗೊತ್ತಿಲ್ಲ ನಂಗೆ.
ಪೋಸ್ ಕೊಡಿ.
ಗೈಸ್, ಪೋಸ್ ಮಾಡಿ. Lasya is cringe, oh my God.
ಅದ್ ಖಾಲಿ ಮುಗಿತಾ ಅವಳ ಅಂತ ನೋಡ್ದೆ ನಾನು.
So guys, meet you guys soon.
ಇವರಪ್ಪ ಬೈತಾ ಇದ್ದಾರೆ, ಬೇಗ ಬನ್ನಿ ಅಂದ್ರೆ ವಿಡಿಯೋ ಮಾಡ್ತಾ ಇದ್ದಾರೆ.
ಓ, ನಿಂತ್ಕೊಳ್ಳಿ.
ನೋಡಿ ಅಲ್ಲ, ಇಲ್ಲ ಮೈಸೂರ್ ಹತ್ರ ಅಂತ ಇದೆ. ಇವರೆಲ್ಲ ಪೋಸ್ ಕೊಡ್ತಾ ಇದ್ರು. ಮೈಸೂರು.